ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Okay, ಇವತ್ತಿನ ವಿಡಿಯೋನ ಏನಂತ ನೋಡೋಣ, ಓಕೆನಾ? ಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಆ ಕಡೆ TV ಮಾಧ್ಯಮಗಳಲ್ಲಿ ಹೇಳ್ತಾ ಇರೋದು. ಹಾಗಾದರೆ ಏನದು ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಅಂತ ನೋಡೋದಾದರೆ, ಸೊ ಇವಾಗ ಗೃಹಲಕ್ಷ್ಮಿ ಸಂಘ ಅಂತ ಮಾಡ್ತಾ ಇದ್ದೀವಲ್ಲ ಅಂತ ಹೇಳ್ಕೊಂಡು ಬರ್ತಾ ಇದ್ರಲ್ವಾ, ಸೊ ಅದರಲ್ಲಿ ಇವಾಗ ಬದಲಾವಣೆ ಮಾಡಿದ್ದಾರೆ. ಇಂಥ ಜನನೇ ಹಾಕಬೇಕು, ಇಷ್ಟೇ ಜನ ಹಾಕಬೇಕು, ಆಮೇಲೆ ಗೃಹಲಕ್ಷ್ಮಿ ಸಂಘಕ್ಕೆ ಇಷ್ಟೇ ಟೈಮ್ ಇದೆ ಅಂತ ಎಲ್ಲ ಹೇಳಿದರು ಅಲ್ವಾ. 30,000ದಿಂದ 3 ಲಕ್ಷದವರೆಗೂ ಸಾಲ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಸೊ ಅದರಲ್ಲೆಲ್ಲ ಬದಲಾವಣೆ ಮಾಡಿದ್ದಾರೆ. ಸೊ ಇದೆಲ್ಲ ಕ್ಲಾರಿಟಿ ಕೊಡ್ತೇವೆ. ಸೊ ಹಾಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ಸ್ ಬರುತ್ತೆ. ಹಾಗೆ ವೀಡಿಯೋಗೊಂದು ಪ್ಲೀಸ್ ಒಂದು ಲೈಕ್ ಮಾಡಿ. ಓಕೆ, ಮೊನ್ನೆ ಲೇಟೆಸ್ಟ್ ಅಪ್ಡೇಟ್ ಪ್ರಕಾರ ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ತಿಳಿಸಿದ್ದಾರೆ ಅಂತ ಅಂದರೆ, ಸೊ ಗೃಹಲಕ್ಷ್ಮಿ ಸಂಘವನ್ನು ನವೆಂಬರ್ 28ನೇ ತಾರೀಕು ಘೋಷಣೆ ಮಾಡ್ತೀವಿ, ಜಾರಿಗೆ ತರ್ತೀವಿ ಅಂತ ಹೇಳಿದರು ಅಲ್ವಾ. ಸೊ ನವೆಂಬರ್ 28ನೇ ತಾರೀಕು ಆಗಿಲ್ಲ, ಘೋಷಣೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿಬಿಟ್ಟು, ಸೊ ಅವರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇನ್ನೂ 6 ತಿಂಗಳು ಟೈಮ್ ತೊಗೊಂಡಿದ್ದಾರೆ. ಸೊ ಅವರು ಬ್ಯಾಂಕ್ ಖಾತೆಗಳನ್ನೆಲ್ಲ ಇದು ಮಾಡಬೇಕಲ್ವ, ಸೊ ಹಾಗಾಗಿ 6 ತಿಂಗಳು ಮುಂದೂಡಿದ್ದಾರೆ, ಬದಲಾವಣೆ ಮಾಡಿದ್ದಾರೆ. ಇನ್ನು ಗೃಹಲಕ್ಷ್ಮಿ ಸಂಘದ ಬಗ್ಗೆ ಬದಲಾವಣೆ ಅಂತ ಅಂದರೆ, ಈಗ ಗೃಹಲಕ್ಷ್ಮಿ ಸಂಘವನ್ನು ಅರ್ಜಿ ಹಾಕಲಿಕ್ಕೆ ಸೊ 3 ತಿಂಗಳು ಟೈಮ್ ಕೊಡ್ತಾರಂತೆ. ಸೊ ಅಂದರೆ 100 ಡೇಸ್. ಸೊ ಅಂಥವರು ಹೋಗಿ ನೇಮ್ನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಅಂಥವರು ಅರ್ಹರು ಅಂತ ಹೇಳಿ ತಿಳಿಸಿದ್ದಾರೆ. ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತಂದರೆ, ಇವಾಗ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಬೇಕು ಅಂತ ಅಂದರೆ, ಸೊ 3-4 ತಿಂಗಳು ಬಿಟ್ಟು ಗೃಹಲಕ್ಷ್ಮಿ 2,000 ರೂಪಾಯಿ ಹಣ ಬರುತ್ತೆ. ಸೊ ಹೀಗಾಗಿ ನಿರಂತರವಾಗಿ ಇದೇ ಆಗ್ತಾ ಇರುತ್ತೆ. ಈ ರೀತಿಯಾಗಿ ಗೃಹಲಕ್ಷ್ಮಿ ಸಂಘವನ್ನು ನಾವು ಮಾಡೋದಿಲ್ಲ ಅಂತ ಅಂದರೆ, ಇಲ್ಲಿ ಕೋಟ್ಯಾಂತರ ಮಹಿಳೆಯರಿದ್ದಾರೆ. ಇವಾಗ ಗೃಹಲಕ್ಷ್ಮಿ ದುಡ್ಡನ್ನು ತಗೊಳ್ತಾ ಇರೋದು ಗೃಹಲಕ್ಷ್ಮಿಯರು ಎಷ್ಟು ಜನ ಅಂದರೆ 1,24,00,000 ಜನದಲ್ಲಿ. ಸೊ ಎಲ್ಲರೂ 1,24,00,000 ಜನನೂ ಗೃಹಲಕ್ಷ್ಮಿ ಸಂಘಕ್ಕೆ ಸೇರೋದಿಲ್ಲ ಅಲ್ವಾ. ಸೊ 10 ಲಕ್ಷನಾದರೂ ಸೇರ್ಬೋದು, 20 ಲಕ್ಷನಾದರೂ ಸೇರ್ಬೋದು. 100 ದಿನದೊಳಗೆ ಯಾರು ಅವ್ರ ಹೆಸರನ್ನ ರಿಜಿಸ್ಟ್ರೇಷನ್ ಗೃಹಲಕ್ಷ್ಮಿ ಸಂಘಕ್ಕೆ ರಿಜಿಸ್ಟ್ರೇಷನ್ ಮಾಡ್ತಾರೋ, ಅಂದರೆ 3 ತಿಂಗಳ ಒಳಗೆ, ಸೊ ಅವರಿಗೆ ಗೃಹಲಕ್ಷ್ಮಿ ಸಂಘಕ್ಕೆ ಸೇರಿಸ್ಕೊತೀವಿ. ಸೊ ಫಸ್ಟ್ ಬಂದವರಿಗೆ ಫಸ್ಟ್ ಅಂತ. ಸೊ ಮತ್ತು ಇವಾಗ ಗೃಹಲಕ್ಷ್ಮಿ ಸಂಘಕ್ಕೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾದ್ರೆ 1,000 ರೂಪಾಯಿ ಕಟ್ಟಬೇಕು ಸ್ಟಾರ್ಟಿಂಗು. ಸೊ ಅದಾದಮೇಲೆ 6 ತಿಂಗಳು ನಿಮ್ಮ ಬ್ಯಾಂಕಿನ ಖಾತೆಗೆ 200 ರೂಪಾಯಿ 200 ರೂಪಾಯಿ ಕಟ್ತಾ ಹೋಗಬೇಕು. 6 ತಿಂಗಳು ಅಂತ ಅಂದರೆ ಅಲ್ಲಿಗೆ 1,200 ರೂಪಾಯಿ ಆಗುತ್ತೆ. ಅಲ್ಲ, ಸಾರಿ, 1,200 ರೂಪಾಯಿ ಆಗುತ್ತೆ. ಸೊ ಅಷ್ಟು ಕಟ್ಟಿದ್ರೆ ಅದಾದ ನಂತರ 6 ತಿಂಗಳ ನಂತರ ನಿಮಗೆ 30,000ದಿಂದ 3 ಲಕ್ಷದವರೆಗೆ ಲೋನ್ ಕೊಡ್ತೀವಿ ಅಂತ ಒಂದು ತಿಂಗಳು 2 ತಿಂಗಳು ಹಿಂದೆ ಹೇಳಿದರು ಅಲ್ವಾ? ಸೊ ಇವಾಗ ಅದನ್ನು ಬದಲಾವಣೆ ಮಾಡಿದ್ದಾರೆ. ಎಷ್ಟಪ್ಪ ಅಂತಂದರೆ, ಸೊ 30,000ದಿಂದ 6 ಲಕ್ಷದವರೆಗೆ ಸಾಲನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಅತಿ ಕಡಿಮೆ ಬಡ್ಡಿ ದರದಲ್ಲಿ, ಹೌದಾ? ಓಕೆನಾ? ಮತ್ತು ಇವಾಗ ಏನಪ್ಪ ಅಂತ ಅಂದರೆ, ಇವಾಗ ಉದ್ಯೋಗ ಮಾಡ್ತೀವಿ ಅಂತಲೇ ಮಾತ್ರ ಉದ್ಯೋಗ ಪ್ರಾರಂಭ ಮಾಡ್ತೀವಿ ಅಂತ ತಗೊಳ್ಳೋದು ಅಂತ ರೂಲ್ಸ್ ಏನಿಲ್ಲ. ಸೊ ನಿಮ್ಮ ಕಷ್ಟ ಸುಖಕ್ಕೆ ಮನೇಲಿ ಏನಕ್ಕಾದರೂ ಓಕೆ, ಸೊ ತೊಗೊಳ್ಬೋದು. ಇವಾಗ ಬೇರೆ ಬ್ಯಾಂಕ್ಗಳಲ್ಲಿ ತೊಗೊಳ್ಳೋದಾದರೆ ಬಡ್ಡಿ ಜಾಸ್ತಿ ಅಲ್ವಾ? ಸೊ ಫೈನಾನ್ಸು ಬಡ್ಡಿ, ಈ ಥರ ಸಂಘ ಬೇರೆ ಸಂಘ ಅಂತ ಅಂದರೆ ಬಡ್ಡಿ ಜಾಸ್ತಿ ಅಲ್ವಾ? ಸೊ ಹಾಗಾಗಿ ಈ ಗೃಹಲಕ್ಷ್ಮಿ ಸಂಘದಲ್ಲಿ ಅತಿ ಕಡಿಮೆ ಬಡ್ಡೀಲಿ ಕೊಡ್ತಾ ಇದ್ದೀವಿ, ಅದು 30,000ದಿಂದ 6 ಲಕ್ಷದವರೆಗೆ ಅಂತ ಹೇಳ್ತಾ ಇದ್ದಾರೆ. ಇದು ಭರ್ಜರಿ ಗುಡ್ ನ್ಯೂಸ್ ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರೋದು, ಓಕೆನಾ? ಸೊ ಅವರು ಕೂಡ ನಮ್ಮ ರಾಷ್ಟ್ರೀಕೃತ ಸಹಕಾರಿ ಬ್ಯಾಂಕ್ಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಸೊ 3 ಲಕ್ಷದವರೆಗೂ ಸಾಲ ಬೇಡ, ಸೊ ಅದನ್ನೇ ಒಂದು ಸ್ವಲ್ಪ ಜಾಸ್ತಿ ಮಾಡೋಣ, ಸೊ 6 ಲಕ್ಷದವರೆಗೂ ಸಾಲ ಕೊಡೋಣ ಅಂತ ಸೊ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಓಕೆ, ಇದು ಗೃಹಲಕ್ಷ್ಮಿ ಸಂಘದ ಬಗ್ಗೆ ಆಯಿತು. ಇನ್ನು ನಿಮಗೆ ಇಷ್ಟ ಇದ್ದರೆ ಸೇರ್ಕೊಳ್ಬೋದು, ಇಲ್ಲಾಂದರೆ ಇಲ್ಲ. ಏನು ಸೇರಲೇಬೇಕು ಅಂತ ಏನು ರೂಲ್ಸ್ ಇಲ್ಲ, ಓಕೆನಾ? ಸೊ ಓಕೆ, ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ವೀಡಿಯೋನ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಇದೇ ಥರ. ಸೊ ಯಾವುದೇ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಹಾಗಾಗಿ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಓಕೆನಾ? Thank you.